ಹೇ ಗಾಯ್ಸ್, ನಮಸ್ತೆ. ಮಾತೆಂಚುಲ್ಲರು ಸೌಖ್ಯತ? ಸೊ ಮಾತೆರೆಗ್ಲ ಪುಲ್ಯ ಕಾಣದ ಸೊಲ್ಮೆಲು. ಅಂಚೆನೆ ಇನಿ ಸ್ವಾತಂತ್ರ್ಯ ದಿನಾಚರಣೆತ. ಸೊ ಸ್ವಾತಂತ್ರ್ಯ ದಿನಾಚರಣೆ ಬಕ್ಕ ಅಷ್ಟಮಿಲ ಇನಿ ಇನಿತ ದಿನನೇ ಬೈದನು. ಸೊ ಅಷ್ಟಮಿ ಪರ್ಬದ ಎಡ್ಡೆಪ್ಪುಲು, ಅಂಚೆನೆ ಸ್ವಾತಂತ್ರ್ಯ ದಿ- ದಿನಾಚರಣೆದ ಶುಭಾಶಯಲು ಮಾತೆರೆಗ್ಲ. ಸೊ ಕೋಡೆ ಒಂಜಿ ವಿಡಿಯೋ ಮಂತದಿತ್ಯಾನು. ಸೊ ಮಾ ಎಲ್ಲದಕ್ಕಲು ಪನೊಂದಿತ್ತೆರು ಅಷ್ಟಮಿ ನಮಕ್ ಬರ್ಪಿನ ತಿಂಗೊಲೊಂದು. ಆಂಡ ಹೆಚ್ಚಿನಕುಲು ಇನಿತ ದಿನನೇ ಮಂತೊಂದುಲ್ಲೇರು. ಎಲ್ಲೆ ಮೊಸರು ಕುಡಿಕೆ ಉಂಡು, ಕೆಲದ ಕಡೆಟು ಬರ್ಪಿನ ತಿಂಗಳು ದೀತೆರಿಗೆ ಮೊಸರು ಕುಡಿ. ಆ, ಈ ಸಲ ರಡ್ಡು ಸಲ ಬತ್ತಿನೆಟ್ಟು ಮಾತೆರೆಗ್ಲ ಕನ್ಫ್ಯೂಸ್. ಆಂಡ ಎಂಕುಲು ಇನಿಯೇ ಮಂತೊಂದುಲ್ಲ ಆ, ಅಷ್ಟಮಿದಲ್ಲ. ಬೊಕ್ಕೊಂಜಿ ಸ್ವಾತಂತ್ರ್ಯ ದಿನಾಚರಣೆಗ್ ಎನ್ನ ಕಣ್ಣನಿಗೆ ಒಂಜಿ ರಜೆ ದಿಗುದುನು. ಅಂಚೆ ಮನ್ಪಿನಿ ಇನಿ ಎಂತು ಈರ್ ಇಲ್ಲಡುಲ್ಲರ ತೊಂತೆ ಅಟಿಲ್ ಗೊನ್ನೆಡು ಅತ್ತೆ ಹೆಲ್ಪ್ ಮನ್ಪುಲೆಂದು. ತೂರ ಆರು ಟೀ ತೂವೊಂದು ಕುಲು. ಸ್ವಾತಂತ್ರ್ಯ ದಿನಾಚರಣೆ ಅಂದ ಮೊಕ್ಲೆ ಮೂಜಿ ಜನಕ್ಕೆ ತಿಕ್ಕುದುನು ಆರಾಮ ಕುಲೊಂದು ಟಿವಿ ತೂವೊಂದುಲ್ಲೇರು. ಯಾನ್ ಒರ್ತಿ ಅಟಿಲ್ ಗೊನ್ನೆಡು ಇತ್ತೆ ಒಂಚೂರು ಈರು ಪೆರೇರ ಅಣ್ಣಲ ಬರೋಡು ಈರು.
ಪೆರಕ ಮಾರೈತಿ ನಿಕ್ಕ ಹೆಲ್ಪ್ ಮಂತಿರ ಕೇರಿ.
ಯಬ್ಬಾ, ಒಂದು ಕ್ಯಾಮರಾಡ ಅಂದ್ ಪನ್ಪಿನಿ. ಯಾನೊಂಜಿ ಸಿಂಪಲ್ ಅದು ತರಕಾರಿ ಮಂತೊಂದುಲ್ಲ ಯಾನು. ದಾದ ಪಂಡದು ಮಾತೆರ್ನೆಲ್ಲ ಇಲ್ಲಡು ಮನ್ಪೊರತ ನಿಕ್ಲು ಕಡ್ಲೆ ಮನಲಿ ಬಕ್ಕ ತೌತೆ ಕೊದ್ದಿಲ್ದ ಕೊದ್ದಿಲ್ ಬಕ್ಕ ಒಂದು ಆ, ಕೋಡೆ ಒಂಜಿ ಲೇಡಿ ಪಂಡೇರು ದಾದ ಗೊತ್ತನ ಬಾರೆದ ರೇಟ್ ಮನ್ಪುನ ಗುಂಡ ಅಂದ್ ಪಂಡೇರು. ಎಂಕುಲು ಪೆಲ್ಲತ ಪೆಲ್ಲತೆ ರೇಟ್ ವೇಟಿ ಅಂತ ಉಪ್ಪವೇನು ತುಲೆ.
ಕೊಟ್ಟಿಗೆ.
ಒಂದೇಕ್ ಒಂದೇಕ್ ಎಂಕುಲು ಕೊಟ್ಟಿಗೆ ಪನ್ಪಿನಿ. ಎಂಕಲ್ನ ಕುಡ್ಲಾಡು ಕೊಟ್ಟಿಗೆ ಪನ್ಪಿನಿ. ಒಂಜೊಂಜಿ ಊರುಡು ಒಂಜೊಂಜಿ ಟೈಪ್ ಪನ್ಪೇರು. ಕೆಲದಕ್ಲು ಬಾರೆದ ರೇತ ಗುಂಡ ಅಂದ್ ಪನ್ಪೇರು. ಆ, ಯಾನು ಜಾಸ್ತಿ ಆರ್ಗ್ಯುಮೆಂಟ್ ಮಂತ್ ಮಂತೊಂದು ಕುಲ್ಲು ಜನ. ಎಂಕಲ್ನ ಊರುಡು ಮಾತೆರ್ಲ ಈ ಒಂಜಿ ಪೆಲತೆ ರೇಟ್ ಮನ್ಪೇರು. ಅದ ಒಂದೇಕು ಕೊಟ್ಟಿಗೆ ಅಂದ್ ಪನ್ಪಿನಿ. ನನ್ನ ಈ ತುದ್ದ ಕಮೆಂಟ್ಸ್ ಮಾಡೋದು ಕುಲ್ಲೊಚ್ಚಿ ಅಂಚತ್ತು ಮೇಡಮ್ ಇಂಚತ್ತು ಮೇಡಮ್ ಪಣ್ಣದು ನಿಕುಲು ಆರ್ಗ್ಯುಮೆಂಟ್ ಮಂತೊಂದೇ ಕುಲ್ಲುಲೆ. <laughs> ಓಕೆ, ಯಾನ್ ಐಕ್ ಕೂಡ ರಿಪ್ಲೈ ಮಂತೊಂದು ಕುಲ್ಲುಂಡ ಕಮೆಂಟ್ ಈ ತುದ್ದ ಪೋಪುಂಡು. ಅಂಚ ಆ, ಹೆಚ್ಚಿನಕ್ಲು ಪನ್ನೊಂದು ಇತ್ತೆರ್ ನೆಕ್ಸ್ಟ್ ಮಂತ್ ಉಂಡು ಪಣ್ಣದು. ಬೊಕ ಐಕ್ ಕೆಲದಕ್ಲು ಎನ್ನ ಒಂಜಿ ರೀಪೋಸ್ಟ್ ಮಂತುದೇರು ಅಷ್ಟೇ ಮೆಲ್ಲೆನೆ ಬರ್ಪಿನ ತಿಂಗೊಲು ಪನ್ನೊಂದು. ಅಂಚ ಆ, ಮಲ್ಲೇಜಿ ನಮ್ಮ ರಡ್ಡು ಸಲ ಮನ್ಪುನು. ಇನ್ನಿಲ್ಲ ಮನ್ಪುನು ಬರ್ಪಿನ ತಿಂಗೊಲು ಮನ್ಪುನು. ಏರೆಗ್ಲ ಬೇಜಾರಿಜರು ತಿನ್ಪುನೆಗ್ ದಾನೆ ಅತ. ಅಂಚ ಸೊ ಯಾನ್ ಇತ್ತೆ ಒಂಜಿ ನಾನು ಒಂಜಿ ಅಟಿಲ್ ಮನ್ಪುಯಾನು, ರಪ ರಪ ಅಂದ್ ಅಟಿಲ್ ಮನ್ಪುವೆ. ಬೊಕ್ಕ ಪಾತ್ರೆ ಒಂದು ಮೂಲೆ ಇಪ್ಪಡವು. Okay, bye, take care all of you.